ಬಿಜೆಪಿಯಲ್ಲಿನ ಬಂಡಾಯ ಭಿನ್ನಮತಕ್ಕೆ ಬ್ರೇಕ್ ಹಾಕುವಂತ ನಿಟ್ಟಿನಲ್ಲಿ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಲಾಗಿದೆ. ಉಚ್ಚಾಟನೆ ಮಾಡಿದ್ರೂ ಕೂಡ ನಿಂತಿಲ್ಲ ರೆಬಲ್ಸ್ಗಳ ಆಟ. ಯತ್ನಾಳ್ ಆಟನೂ ಕೂಡ ನಿಂತಿಲ್ಲ. ಯತ್ನಾಳ್ ಆಟ ಇನ್ನು ಈಗ ಶುರುವಾದಂತೆ ಕಾಣಿಸ್ತಾ ಇದೆ. ಯಾಕಂದ್ರೆ ಉಚ್ಚಾಟನೆ ಮಾಡಿದ್ರು ನಿಲ್ತಾ ಇಲ್ಲ, ಅವ್ರಿಗೇನು ಆಗ್ಬೇಕಾಗಿಲ್ಲ. ಈಗ ರೆಬಲ್ಸ್ಗಳು ಇವ್ರ ಜೊತೆ ಹೋದಂತ ಸಂದರ್ಭದಲ್ಲಿ ಅವರಿಗೆ ಪ್ರಾಬ್ಲಮ್ ಇರುವಂತದ್ದು ಯತ್ನಾಳ್ಗಲ್ಲ. ಯತ್ನಾಳ್ ನೇತೃತ್ವದಲ್ಲೇ ರೆಬಲ್ ಲೀಡರ್ಸ್ಗಳ ಸಭೆ ಕರೆಯಲಾಗಿತ್ತು. ಬೆಂಗಳೂರಿನಲ್ಲಿರುವಂತ ಜಿ ಎಂ ಸಿದ್ದೇಶ್ವರ್ ಮನೆಯಲ್ಲಿ ಈ ಮೀಟಿಂಗ್ ಅನ್ನ ಮಾಡ್ಲಾಗ್ತಾ ಇದೆ. ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಮಾಜಿ ಸಂಸದ ಪ್ರತಾಪ್ ಸಿಂಹ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಮಾಜಿ ಸಚಿವ ಅರವಿಂದ್ ಲಿಂಬಾವಳಿ ಹಾಗೆ ಶಾಸಕ ಬಿ ಪಿ ಹರೀಶ್ ಭಾಗಿಯಾಗಿದ್ದಾರೆ. ಬಿ ಪಿ ಹರೀಶ್ಗೆ ಈಗ ಆಲ್ರೆಡಿ ನೋಟಿಸ್ ಅನ್ನ ಕೊಡ್ಲಾಗಿದೆ. ಬಿ ಪಿ ಹರೀಶ್ಗೆ ಪಕ್ಷದ ವಿರುದ್ಧ ಚಟುವಟಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡ್ಗೆ ಸಡ್ಡು ಹೊಡೆದ್ರ ಯತ್ನಾಳ್. ಹೈಕಮಾಂಡ್ಗೆ ಯತ್ನಾಳ್ ಸಡ್ಡು ಹೊಡಿಬಹುದು, ಬಟ್ ಉಳಿದಂತ ನಾಯಕರ ಕತೆ ಏನೀಗ? ಇವ್ರ ಜೊತೆ ಗುರ್ಸ್ಕೊಳ್ತಾ ಇರುವಂತ ಕಾರಣಕ್ಕೋಸ್ಕರ ಅವರಿಗೆ ಮತ್ತೊಮ್ಮೆ ನೋಟಿಸ್ ಸರ್ವ್ ಆಗುತ್ತಾ? ಬಿ ಪಿ ಹರೀಶ್ಗೆ ಈಗ ಆಲ್ರೆಡಿ ಸರ್ವ್ ಆಗಿದೆ, ಉಳಿದಂತ ನಾಯಕರಿಗೂ ಕೂಡ ಸರ್ವ್ ಆಗುತ್ತಾ ಅನ್ನುವಂಥ ಪ್ರಶ್ನೆ ಇದೆ. ಬಿಜೆಪಿ ಲೀಡರ್ಸ್ ತಮ್ಮ ಜೊತೆಗಿದ್ದಾರೆ ಎಂಬ ಸಂದೇಶ ಕೊಡ್ತಾರ ಯತ್ನಾಳ್? ಉಚ್ಚಾಟನೆಯ ಆದೇಶ ವಾಪಸ್ಗೆ ಇನ್ನಷ್ಟು ಒತ್ತಡ ತಂತ್ರವನ್ನ ಅನುಸರಿಸಲಾಗುತ್ತಾ? ಬಿಜೆಪಿ ಲೀಡರ್ಸ್ ನಮ್ ಜೊತೆಗಿದ್ದಾರೆ ಅಂದ್ರೆ ಬೇರೆ ಯಾರೂ ಇಲ್ಲ, ಇವ್ರ ಜೊತೆ ಯಾರಿದ್ರು ಅವ್ರುಗಳು ಮಾತ್ರ ಇನ್ನೂ ಕೂಡ ಇರುವಂತದ್ದು. ಅವರ ಪರವಾಗಿ ನಾವಿದ್ದೇವೆ ಅಂತ ನಿನ್ನೆ ರಮೇಶ್ ಜಾರಕಿಹೊಳಿ ಅವರು ಹೇಳಿದ್ರು. ಯತ್ನಾಳ್ ಪರವಾಗಿ ಸಹಿ ಸಂಗ್ರಹಕ್ಕೆ ಚಿಂತನೆ ಅಂತೆ. ವರಿಷ್ಠರ ಭೇಟಿಗೂ ಕೂಡ ಪ್ಲಾನ್ ಅನ್ನ ಮಾಡ್ಲಾಗ್ತಾ ಇದೆಯಂತೆ. ಇದುವರೆಗೂ ಕೂಡ ಯತ್ನಾಳ್ ಅವರನ್ನ ಆಲ್ಮೋಸ್ಟ್ ಒಂದು ವರ್ಷದಿಂದಲೂ ಕೂಡ ಯಾವ ಪ್ರಮುಖ ನಾಯಕರು ಕೂಡ ಭೇಟಿಗೆ ಅವಕಾಶ ಕೊಟ್ಟಿರಲಿಲ್ಲ. ಅಂದ್ರೆ ಅಮಿತ್ ಶಾ ಅವರಾಗ್ಲಿ, ನರೇಂದ್ರ ಮೋದಿ ಅವರಾಗ್ಲಿ, ಜೆ ಪಿ ನಡ್ಡಾ ಅವರಾಗ್ಲಿ, ಇವರು ಭೇಟಿಗೆ ಅವಕಾಶ ಕೊಟ್ಟಿರಲಿಲ್ಲ. ಅದರಲ್ಲೇ ಒಂದು ಸ್ಪಷ್ಟವಾದಂತ ತಿರಸ್ಕಾರ ಇತ್ತು. ನೀವು ನಾವು ಹೇಳ್ದಂತೆ ನಡ್ಕೊಳ್ದೆ ಹೋದ್ರೆ ನಾವ್ ಏನ್ ಮಾಡ್ಬೇಕು ಅನ್ನುವಂಥದ್ದು ಗೊತ್ತಿದೆ ಅನ್ನುವಂಥ ನಿಟ್ಟಿನಲ್ಲಿ ಅವರ ಭೇಟಿಗೆ ಅವಕಾಶವನ್ನ ಕೊಟ್ಟಿರಲಿಲ್ಲ ಈ ಮುಂಚೆ. ಇನ್ನ ವಿಜಯಪುರದಲ್ಲಿ ಯತ್ನಾಳ್ ಬೆಂಬಲಿಗರು ರಾಜೀನಾಮೆಯನ್ನ ಕೊಡ್ತಾ ಇದ್ದಾರೆ. ಒಟ್ಟು ನೂರ ಎಪ್ಪತ್ನಾಲ್ಕು ಪದಾಧಿಕಾರಿಗಳಿಂದ ರಾಜೀನಾಮೆಯನ್ನ ಸಲ್ಲಿಕೆ ಮಾಡಲಾಗಿದೆ. ವಿವಿಧ ಹುದ್ದೆಗಳಿಗೆ ಹಾಗೂ ಪಕ್ಷಕ್ಕೆ ಗುಡ್ ಬೈ ಹೇಳ್ತಾ ಇದ್ದಾರೆ. ವಿಜಯಪುರ ಅಲ್ವಾ, ಅವರ ಕ್ಷೇತ್ರ ಅಲ್ವಾ, ಅವರ ಕ್ಷೇತ್ರದ ಆ ಯತ್ನಾಳ್ ಬೆಂಬಲಿಗರು ರಾಜೀನಾಮೆಯನ್ನ ಕೊಡ್ತಾ ಇದ್ದಾರೆ. ಆಲ್ಮೋಸ್ಟ್ ಯಾವುದೇ ಒಬ್ಬ ವ್ಯಕ್ತಿಯ ಬೆಂಬಲಿಗರು ಏನಾದರೂ ಆ ವ್ಯಕ್ತಿ ಬೇರೆ ಪಕ್ಷಕ್ಕೆ ಹೋದಂತ ಸಂದರ್ಭದಲ್ಲಿ ಅಥವಾ ಆ ಪಕ್ಷದಿಂದ ಉಚ್ಚಾಟನೆ ಅಥವಾ ಬೇರೆ ಏನಾದರೂ ನಿರ್ಧಾರವನ್ನ ಕೈಗೊಂಡಂತ ಸಂದರ್ಭದಲ್ಲಿ ರಾಜೀನಾಮೆ ಕೊಡುವಂಥದ್ದು ಮಾಮೂಲು. ಅದೇ ರೀತಿಯಾಗಿ ಯತ್ನಾಳ್ ಅವರ ಬೆಂಬಲಿಗರು ಕೂಡ ರಾಜೀನಾಮೆಯನ್ನ ಕೊಡ್ತಾ ಇದ್ದಾರೆ.
ಒಟ್ಟು ನಗರ ಮಂಡಲ ಪೇರೆಂಟ್ ಬಾಡಿ ಹಿಡಿದು ಇಲ್ಲಿವರೆಗೆ ಒಂದು ನೂರ ಎಪ್ಪತ್ನಾಲ್ಕು ಜನ ರಾಜೀನಾಮೆ ಕೊಟ್ಟಿದ್ದಾರೆ. ಅಧ್ಯಕ್ಷರಿಗೆ ವಾಟ್ಸಪ್ ಮಾಡಿದ್ದೇನೆ ರೀ, ಅವರು ಫೇಸ್ಬುಕ್ಗೂ ಹಾಕಿದ್ದೀನಿ. ಅಧ್ಯಕ್ಷರು ವಾಟ್ಸಪ್ನಲ್ಲಿ ನೋಡಿದಾರೆ ನೋಡ್ತೀನಿ. ನಗರ ಮಂಡಲ ಅಧ್ಯಕ್ಷ ಹಿಡ್ಕೊಂಡು ಪ್ರಧಾನ ಕಾರ್ಯದರ್ಶಿ, ಕಾರ್ಯದರ್ಶಿ, ಉಪಾಧ್ಯಕ್ಷರು, ಕೋಶಾಧ್ಯಕ್ಷರು ಮತ್ತು ಕಾನೂನು ಪ್ರಕೋಷ್ಠ ಎಲ್ಲರೂ ಕೂಡಿಸಿ ಇವತ್ತು ಒಂದೂರ ಎಪ್ಪತ್ನಾಲ್ಕು ಜನ ಎಲ್ಲ ಮೋರ್ಚಾ ಅಧ್ಯಕ್ಷರು, ನಗರ ಮಂಡಲದ ಯುವ ಮೋರ್ಚಾ.
ಇನ್ನ ಯತ್ನಾಳ್ ಆಯ್ತು, ಮುಂದಿನ ಸರದಿ ಶಿವರಾಮ್ ಹೆಬ್ಬಾರ್, ಮುಂದಿನ ಸರದಿ ಅವರದ್ದೇ ಇರಬಹುದು ಅಂತ ಮೈಸೂರಿನಲ್ಲಿ ಛಲವಾದಿ ನಾರಾಯಣ ಸ್ವಾಮಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವಿಧಾನ ಪರಿಷತ್ನ ವಿರೋಧ ಪಕ್ಷ ನಾಯಕ ಛಲವಾದಿ ನಾರಾಯಣ ಸ್ವಾಮಿ ಅವರು ಹೇಳಿಕೆ. ಯತ್ನಾಳ್ ಆಯ್ತಲ್ವಾ, ಮುಂದಿನ ಸರದಿ ಹೆಬ್ಬಾರ್ ಅವರದು, ಅವ್ರಿಗೂ ನೋಟಿಸ್ ಎಲ್ಲ ಹೋಗಿದೆಯಲ್ಲ, ಹಂಗಾಗಿ ಆ ಮಾತನ್ನು ಹೇಳಿದ್ದಾರೆ. ಯತ್ನಾಳ್ಗೆ ಸ್ವಲ್ಪ ತಿದ್ದಿಕೊಳ್ಳಿ ಅಂತ ಹೇಳಿದ್ವಿ, ತಿದ್ಕೊಳ್ಳಿಲ್ಲ. ಫೈನಲ್ ಆಗಿ ಹೈಕಮಾಂಡ್ ಕ್ರಮವನ್ನ ಕೈಗೊಂಡಿದೆ. ಪಕ್ಷದ ವಿರುದ್ಧ ಹೋಗುವಂತವರಿಗೆ ಎಚ್ಚರಿಕೆಯ ಕರೆಗಂಟೆ ಇದು, ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿರುವಂತದ್ದು ಅಂತ ಛಲವಾದಿ ನಾರಾಯಣ ಸ್ವಾಮಿ ಅವರು ಮಾತನಾಡಿದ್ರು. ಒಂದ್ ಕಡೆ ರೆಬಲ್ಸ್ಗಳು ಮೀಟಿಂಗ್ ಸೇರಿದ್ದಾರೆ, ಮತ್ತೊಂದ್ ಕಡೆ ಇದು ಎಚ್ಚರಿಕೆಯ ಸಂದೇಶ, ಮುಂದೆ ಇದೇ ರೀತಿಯಾಗಿ ಇನ್ನೂ ಯಾರಾದರೂ ಪಕ್ಷದ ವಿರುದ್ಧ ಹೋಗ್ತಾ ಇದ್ರೆ ಅಂತವ್ರ ವಿರುದ್ಧ ಕ್ರಮವನ್ನ ಕೈಗೊಳ್ಳಲಾಗುತ್ತೆ ಅಂತ ಛಲವಾದಿ ನಾರಾಯಣ ಸ್ವಾಮಿ ಅವರು, ವಿರೋಧ ಪಕ್ಷದ ನಾಯಕರು, ವಿಧಾನ ಪರಿಷತ್ನವರು ಮಾತನಾಡಿದ್ರು.
ನನಗೆ ಅವರು ಯತ್ನಾಳ್ ಅವರು ನನಗೆ ಭಾಳ ಬೇಕಾದವರು, ಭಾಳ ಆತ್ಮೀಯರು ನನಗೆ ಅವರು. ನಾವು ಮೊದಲಿಂದ ನಾನು ಕೂಡ ಹೇಳ್ತಿದ್ದೆ, ಹೈಕಮಾಂಡ್ನವರು ನಾಲ್ಕೈದು ಬಾರಿ ಕರೆದು ನೋಡಿ ಇಂಥವೆಲ್ಲ ಬೇಡ, ಪಕ್ಷದ ವಿಚಾರ ಬಿಡಿ. ಅವರು ಬೇರೆ ಪಕ್ಷದವರ ಅಥವಾ ನಡವಳಿಕೆಯನ್ನು ವಿರೋಧಿಸೋದಕ್ಕಿಂತ ನಮ್ಮ ಪಕ್ಷವನ್ನೇ ವಿರೋಧಿಸ್ತಿದ್ರು ಅವರು. ಇದು ಅವರಿಗೆ ಇದು ಮುಳುವಾಯಿತು, ಅದು ಆಗಬಾರ್ದಾಗಿತ್ತು. ನನಗನ್ನಿಸ್ತದೆ ಇದು ಬೇರೆಯವ್ರಿಗೂ ಎಚ್ಚರಿಕೆ ಗಂಟೆ, ಬೇರೆಯವ್ರಿಗೆ ಎಚ್ಚರಿಕೆ ಗಂಟೆ. ಯತ್ನಾಳ್ ಅವರಿಗೆ ಬಹಳ ಅವಕಾಶಗಳು ಕೊಟ್ಟರು, ಅದನ್ನು ತಿದ್ಕೊಳ್ಬೇಕಾಗಿತ್ತು ಅವರು. ನಾವು ಪಕ್ಷದ ತೀರ್ಮಾನವನ್ನು ಒಪ್ಪಬೇಕು.
ಸೋಮಶೇಖರ್, ಹೆಬ್ಬಾರ್ ಇರ್ಬೋದು, ಇಬ್ರು ಕೂಡ ಅವರು ಉಚ್ಚಾಟನೆ ಆಗ್ತಾರೆ ಅಥವಾ ಅವ್ರಿಗೂ ಏನಾದ್ರು ತಿದ್ಕೊಳ್ಳೋಕೆ ಸಾಧ್ಯತೆ ಇದೆಯಾ ಸರ್ ಹೇಗೆ?
ನೆಕ್ಸ್ಟ್ ವೀಕೆಟ್ ಅವರುವೆ.
ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಕೃಷ್ಣ, ಉಚ್ಚಾಟನೆ ಆದ ಬಳಿಕವೂ ಕೂಡ ಯತ್ನಾಳ್ ಆಟ ಏನೋ ಶುರುವಾಗಿದೆ, ಆದ್ರೆ ಯತ್ನಾಳ್ ಅವರ ಜೊತೆ ಗುರ್ಸ್ಕೊಂಡಂತವ್ರಿಗೂ ಕೂಡ ಸಂಕಷ್ಟ ಎದುರಾಗುತ್ತಾ ಅನ್ನುವಂಥ ಪ್ರಶ್ನೆಗಳು ಈಗ ಎದ್ದಿರುವಂತದ್ದು. ಅದರ ಜೊತೆಗೆ ಸಭೆ ಸೇರಿದ್ದಾರಲ್ಲ, ಯಾರೆಲ್ಲ ನಾಯಕರು ಭಾಗಿಯಾಗಿದ್ದಾರೆ, ಅವರೆಲ್ಲ ಏನ್ ಹೇಳ್ತಾ ಇದ್ದಾರೆ, ಯತ್ನಾಳ್ ಅವರಿಗೆ ಯಾವ ರೀತಿಯಾಗಿ ಸಮಾಧಾನ ಮಾಡುವಂತ ನಿಟ್ಟಿನಲ್ಲಿ ಮುಂದಾಗ್ತಾ ಇರುವಂತದ್ದು, ಏನೇನೆಲ್ಲ ಚರ್ಚೆ ಆಗ್ತಾ ಇದೆ, ಎಷ್ಟೊತ್ತಿಂದ ಚರ್ಚೆ ಆಗ್ತಾ ಇದೆ?
ಪೃಥ್ವಿರಾಜ್, Basangouda Patil Yatnal ಅವರು ಉಚ್ಚಾಟನೆ ಆದ ಬಳಿಕವಾಗಿ ಯಾರ ಜೊತೆಗೂ ಕೂಡ ಕಾಣಿಸಿಕೊಂಡಿರಲಿಲ್ಲ. ಇವತ್ತು ಬೆಂಗಳೂರಿಗೆ ದಿಢೀರಾಗಿ ಬಂದು ತಮ್ಮ ಸಹೋದ್ಯೋಗಿಗಳನ್ನ ಭೇಟಿಯನ್ನ ಮಾಡಿರುವಂತದ್ದು. ಕಳೆದ ಹಲವು ತಿಂಗಳಿಂದ ಕೂಡ ರೆಬಲ್ ಟೀಮ್ ಜೊತೆ ಸೇರ್ಕೊಂಡು ಒಂದಷ್ಟು ಕಾರ್ಯತಂತ್ರವನ್ನು ಮಾಡ್ತಾ ಇದ್ರು, ವಿಜೇಂದ್ರ ಅವರನ್ನ ಬದಲಾವಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ. ಆದ್ರೆ ಎಲ್ಲೋ ಒಂದ್ ಕಡೆ ಅವರ ತಂತ್ರಕ್ಕೆ ಹೈಕಮಾಂಡ್ ನಾಯಕರು ಶಾಕ್ ಅನ್ನ ಕೊಟ್ಟಿರುವಂತದ್ದು. ಇದೀಗ ಮುಂದೆ ಏನ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ Basangouda Patil Yatnal ಅವರು ಕೂಡ ಈಗಾಗಲೇ ಕಾರ್ಯತಂತ್ರವನ್ನು ಮಾಡ್ತಿರುವಂತದ್ದು. ಹಾಗಾಗಿ ನಿನ್ನೆ ದಿನ ಚಿಂಚೋಳಿಲಿದ್ರು, ಇವತ್ತು ಬಂದು ಬೆಂಗಳೂರಿನ ಯು ಬಿ ಸಿಟಿಯಲ್ಲಿ ಇರತಕ್ಕಂತ ಮಾಜಿ ಸಂಸದರಾಗಿರ್ತಕ್ಕಂಥ ಜಿ ಎಂ ಸಿದ್ದೇಶ್ವರ ನಿವಾಸಕ್ಕೆ ಬಂದಿದ್ದಾರೆ. ಜಿ ಎಂ ಸಿದ್ದೇಶ್ವರ ನಿವಾಸದಲ್ಲೇ ಕಳೆದ ಹಲವು ತಿಂಗಳಿಂದ ಕೂಡ ಲಿಂಗಾಯತರ ಸಭೆಗಳನ್ನ ಮಾಡಬೇಕು, ಯಡಿಯೂರಪ್ಪನ ಮಗನನ್ನ ಇಳಿಸಬೇಕು ಅನ್ನೋ ಒಂದು ಕಾರ್ಯತಂತ್ರವನ್ನು ಮಾಡ್ತಾ ಇದ್ರು. ಈಗ ಜಿ ಎಂ ಸಿದ್ದೇಶ್ವರ ಅವರಿಗೆ ಜಿ ಎಂ ಸಿದ್ದೇಶ್ವರ ಅವರು ಕೂಡ ಈಗ ಯತ್ನಾಳ್ ಅವರಿಗೆ ಸಪೋರ್ಟ್ ಅನ್ನ ಮಾಡಿರುವಂತದ್ದು. ಈಗಾಗಲೇ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಪ್ಪ ಕುಮಾರ್ ಬಂಗಾರಪ್ಪ ಮತ್ತೆ B P R S N R Santosh ಸೇರಿದಂತೆ ಪ್ರಮುಖವಾಗಿ ಇಷ್ಟು ಜನ ಭಾಗವಹಿಸಿರುವಂತದ್ದು. ಅರವಿಂದ್ ಲಿಂಬಾವಳಿಗೋಸ್ಕರವಾಗಿ ಈಗ ಸಭೆಯಲ್ಲಿರ್ತಕ್ಕಂಥ ನಾಯಕರು ಈಗಾಗಲೇ ಕಾಯ್ತಾ ಇರುವಂತದ್ದು. ಬಹುಶಃ ಅರವಿಂದ್ ಲಿಂಬಾವಳಿ ಬರ್ತಾರಾ ಇಲ್ಲವಂತ ಅನುಮಾನ ಸೃಷ್ಟಿಯಾಗಿರುವಂತದ್ದು. ನೀವು ಹೇಳಿದಂಗೆ Basangouda Patil Yatnal ಅವರು ಈಗ ಉಚ್ಚಾಟನೆಗೊಂಡಿದ್ದಾರೆ. ಸಹಜವಾಗಿಯೇ ಅವ್ರ ಜೊತೆ ಏನಾದರೂ ಮತ್ತೆ ಗುರುತಿಸಿಕೊಂಡಂತ ಪಕ್ಷದಲ್ಲಿ ಶಾಸಕರಾಗಿರ್ಬೋದು, ಮಾಜಿ ಶಾಸಕರು ಗುರುತಿಸಿಕೊಂಡ್ರೆ ಬರುವಂತ ದಿನಗಳಲ್ಲೂ ಕೂಡ ಅವ್ರಿಗೂ ಕೂಡ ಕ್ರಮದ ಕ್ರಮ ಕಟ್ಟಿಟ್ಟ ಬುತ್ತಿ. ಹಾಗಾಗಿನೇ ಅರವಿಂದ್ ಲಿಂಬಾವಳಿ ಅವರು ಎಲ್ಲೋ ಒಂದ್ ಕಡೆ ಮೊದಲು ಯತ್ನಾಳ್ ಜೊತೆಗೆ ಇದ್ದು ಯತ್ನಾಳ್ ಉಚ್ಚಾಟನೆ ಆದ ಬಳಿಕವಾಗಿ ಈಗ ಉಚ್ಚಾಟನೆಗೊಂಡಂತವ್ರ ಜೊತೆಗೆ ತಾವು ಕಾಣಿಸ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ಹೈಕಮಾಂಡ್ ನಾಯಕರ ಕೆಂಗಣಿಗೆ ಗುರಿಯಾಗಬೇಕಾಗುತ್ತೆ ಅನ್ನೋ ಒಂದು ಆಲೋಚನೆಯಲ್ಲಿ ಈಗ ಇನ್ನೂ ಕೂಡ ಅರವಿಂದ್ ಲಿಂಬಾವಳಿ ಅವರು ಸಭೆಗೆ ಬಂದಿಲ್ಲ. ಇನ್ನು ಉಳಿದಂತೆ ಪ್ರತಾಪ್ ಸಿಂಹ ಅವರು ಕೂಡ ಸಭೆಗೆ ಬಂದಿದ್ದಾರೆ, ಕುಮಾರ್ ಬಂಗಾರಪ್ಪನವರು ಕೂಡ ಇರುವಂತದ್ದು, ರಮೇಶ್ ಜಾರಕಿಹೊಳಿ ಕೂಡ ಇರುವಂತದ್ದು. ಆ ಒಂದು ಸಭೆಯಲ್ಲಿ ಚರ್ಚೆ ಆಗ್ತಿರುವಂತದ್ದು ಇಷ್ಟೇ, ಮತ್ತೊಮ್ಮೆ ಹೈಕಮಾಂಡ್ ನಾಯಕರು ಏನು ನಿರ್ಧಾರವನ್ನ ಮಾಡಿದ್ದಾರೆ ಅಂದ್ರೆ ಉಚ್ಚಾಟನೆ ಕ್ರಮವನ್ನ ಮತ್ತೆ ಮರುಪರಿಶೀಲನೆ ಮಾಡಿ ಆ ಒಂದು ನಿರ್ಧಾರವನ್ನ ವಾಪಸ್ ಪಡೆಯುವ ಪಡಿಬೇಕು ಅನ್ನುವಂಥದ್ದು. ಈಗಾಗಲೇ Basangouda Patil Yatnal ಅವರು ಕೇವಲವಾಗಿ ಯಡಿಯೂರಪ್ಪ ಮತ್ತೆ ವಿಜೇಂದ್ರ ವಿರುದ್ಧವಾಗಿ ಮಾತ್ರ ಮಾತಾಡ್ತಾ ಇದ್ರು, ಆದ್ರೆ ಪಕ್ಷದ ವಿರುದ್ಧವಾಗಿ ಎಲ್ಲೂ ಕೂಡ ನಡ್ಕೊಂಡಿಲ್ಲ. ಮತ್ತೆ ರಾಜ್ಯ ಉಸ್ತುವಾರಿಗಳ ಬಗ್ಗೆನೂ ಕೂಡ ಟೀಕೆಯನ್ನ ಮಾಡಿದ್ರು ವಿನಃ ಇಲ್ಲ ಒಂದ್ ಕಡೆ ಯಡಿಯೂರಪ್ಪನ ಯಡಿಯೂರಪ್ಪನವ್ರು ಹೇಳ್ದಂಗೆ ಕೇಳ್ತಾ ಇದ್ರು ಒಂದು ಮಾತನ್ನು ಹೇಳ್ತಾ ಇದ್ರು ವಿನಃ ಬೇರೆ ಯಾವುದೇ ರೀತಿಯಂತ ಪಕ್ಷ ವಿರುದ್ಧ ಚಟುವಟಿಕೆಗಳನ್ನ ಮಾಡಿಲ್ಲ. ಹಾಗಾಗಿನೇ ಅವ್ರಿಗೆ ಬೆಂಬಲವಾಗಿ ಕೊಡಬೇಕು. ಮತ್ತೆ ನಾವಲ್ದೇನೆ ಪಕ್ಷದ ಬಹುತೇಕವಾಗಿ ನಾಯಕರುಗಳು ಕೂಡ ಇಲ್ಲ ಒಂದ್ ಕಡೆ ತಮ್ಮ ಹೈಕಮಾಂಡ್ ನಾಯಕರ ನಡೆಗೆ ವಿರೋಧವನ್ನು ಕೂಡ ವ್ಯಕ್ತಪಡಿಸಿರುವಂತದ್ದು. ಮತ್ತೆ ಯತ್ನಾಳ್ ಅವರ ಉಚ್ಚಾಟನೆ ಕ್ರಮವನ್ನ ಮತ್ತೊಮ್ಮೆ ಮರುಪರಿಶೀಲನೆ ಮಾಡೋದ್ರ ಮುಖಾಂತರವಾಗಿ ಅದನ್ನ ಕ್ರಮವನ್ನ ವಾಪಸ್ ಪಡಿಬೇಕು. ಈ ಒಂದು ನಿಟ್ಟಿನಲ್ಲಿ ಏನೆಲ್ಲ ಕಾರ್ಯತಂತ್ರ ಮಾಡಬೇಕು, ಅದಕ್ಕೆ ಪೂರಕವಾಗಿ ಒಂದಷ್ಟು ಚರ್ಚೆಗಳು ಕೂಡ ಈಗಾಗಲೇ ನಡೀತಾ ಇರುವಂತದ್ದು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಸಭೆ ಆದ ಬಳಿಕವಾಗಿ ಯತ್ನಾಳ್ ಅವರು ಸೇರಿದಂತೆ ರೆಬಲ್ ಟೀಮ್ನ ಸದಸ್ಯರು ಮಾಧ್ಯಮಗೋಷ್ಠಿ ಮಾಡೋದ್ರ ಮುಖಾಂತರವಾಗಿ ತಮ್ಮ ಮುಂದಿನ ನಡೆಯನ್ನ ಪ್ರಕಟ ಮಾಡುವಂತ ಸಾಧ್ಯತೆ ಕೂಡ ಇರುವಂತದ್ದು. ಒಂದ್ ಕಡೆ Basangouda Patil Yatnal ಅವರ ಮುಂದಿನ ರಾಜಕೀಯ ನಡೆ ಬಗ್ಗೆ ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು. ಏನಾದ್ರೂ ಬಿಜೆಪಿಲಿ ಉಳಿತಾರಾ, ಮತ್ತೆ ಉಚ್ಚಾಟನೆಗೊಂಡಂತವರು ಮತ್ತೆ ಬಿಜೆಪಿಗೆ ಸೇರ್ಕೊಳ್ಳುವ
ಕೃಷ್ಣ, ಇಲ್ಲಿ ಆ ಯತ್ನಾಳ್ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳುವಂತ ಸಂದರ್ಭದಲ್ಲಿ ನಾನಾ ರೀತಿಯಾದಂತ ಯೋಚನೆಯನ್ನ ಮಾಡಿನೇ ಕ್ರಮವನ್ನ ಕೈಗೊಂಡಿರ್ತಾರೆ. Because ನಾಲ್ಕು ವರ್ಷಗಳ ಕಾಲ ಅವರು ಸರಿ ಹೋಗ್ತಾರೆ ಸರಿ ಹೋಗ್ತಾರೆ ಅನ್ನುವಂಥದ್ದನ್ನ ಕಾದಿದ್ದೇ ಬಂತು, ಸರಿ ಹೋಗಿಲ್ಲ. ಈಗ ಉಚ್ಚಾಟನೆ ಒಂದು ಆದೇಶವನ್ನ ವಾಪಸ್ ಪಡೆಯುವಂಥದ್ದು ಆಲ್ಮೋಸ್ಟ್ ಡೌಟೆ. ಈಗ ಬಿ ಪಿ ಹರೀಶ್ಗೂ ಕೂಡ ಒಂದು ನೋಟಿಸ್ ಅನ್ನ ಕೊಡ್ಲಾಗಿತ್ತಲ್ಲ, ಅವ್ರೇನಾದ್ರೂ ಬಂದಿದ್ದಾರಾ? ಇನ್ನ ಇವರೆಲ್ಲರೂ ಕೂಡ ನಮ್ ವಿರುದ್ಧ ಏನಾದ್ರೂ ಕ್ರಮ ಆದ್ರೂ ಪರವಾಗಿಲ್ಲ, ನಾವ್ ಯತ್ನಾಳ್ ಅವರ ಜೊತೆ ಹೋಗ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಮತ್ತೊಂದ್ ಕಡೆ ಪ್ರಾದೇಶಿಕ ಪಕ್ಷವನ್ನ ಏನಾದ್ರೂ ತೆರೆಯುವಂತ ನಿಟ್ಟಿನಲ್ಲೂ ಕೂಡ ಏನಾದ್ರೂ ಚಿಂತನೆಗಳು ನಡೀತಾ ಇದೆಯಾ ಹೇಗೆ ಅಂತ?
ಆ ರೀತಿಯಾದಂತಹ ಆಲೋಚನೆಗಳನ್ನು ಕೂಡ ಅಲ್ಲಗಳೆಯೋದಕ್ಕೆ ಸಾಧ್ಯವಿಲ್ಲ ಪೃಥ್ವಿರಾಜ್. ಈಗಾಗಲೇ ನೀವು ಹೇಳಿದಂಗೆ ರಮೇಶ್ ಜಾರಕಿಹೊಳಿ ಕೂಡ ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮತ್ತೆ ಕುಮಾರ್ ಬಂಗಾರಪ್ಪನವರು ಕೂಡ ಯತ್ನಾಳ್ ಅವರ ಪರವಾಗಿ ನಿಲ್ತೀವಿ ಅನ್ನೋ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿ ಪಿ ಹರೀಶ್ ಅವರು ಕೂಡ ಮತ್ತೊಮ್ಮೆ ಇದನ್ನ ನಿರ್ಧಾರನ ಮರುಪರಿಶೀಲನೆ ಮಾಡಬೇಕು, ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಈಗ ತಾನೇ ಬಿ ಪಿ ಹರೀಶ್ ಅವರು ಕೂಡ ಇಲ್ಲೊಂದ್ ಕಡೆ ತಮ್ಮ ಕಾರ್ಯಕ್ರಮವನ್ನ ಮುಗಿಸಿ ಈಗ ಸಭೆಗೆ ಬಂದಿರುವಂತದ್ದು. ಬಿ ಪಿ ಹರೀಶ್ ಅವರು ಕೂಡ ಈಗ ಶೋಕಾಸ್ ನೋಟಿಸ್ಗೆ ಒಳಗಾಗಿದ್ದಾರೆ. ಅವರು ಕೂಡ ಇವತ್ತು ಕೊನೆ ದಿನ ಆಗಿರುವಂತಹ ಸಂದರ್ಭದಲ್ಲಿ ಅವರು ಸಮರ್ಪಕವಾಗಿ ಉತ್ತರವನ್ನ ಹೈಕಮಾಂಡ್ ನಾಯಕರು ಕೂಡ ರವಾನೆಯನ್ನ ಮಾಡಿದ್ದಾರೆ. ಎಲ್ಲೋ ಒಂದ್ ಕಡೆ ವಿಜೇಂದ್ರ ಟೀಮ್ ಏನಿದೆ ಅದು ಬಿ ಪಿ ಹರೀಶ್ ಕೂಡ ಉಚ್ಚಾಟನೆಯನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ ಕಾರ್ಯತಂತ್ರವನ್ನ ಮಾಡ್ತಾ ಇದೆ. ಹೀಗಾಗಿನೇ ಎಲ್ಲೋ ಒಂದ್ ಕಡೆ ಬಿ ಪಿ ಹರೀಶ್, ಕುಮಾರ ಬಂಗಾರಪ್ಪ, ರಮೇಶ್ ಜಾರಕಿಹೊಳಿ ಸೇರಿದಂತೆ ಇಷ್ಟು ಜನ ನಾಯಕರು ಮಾತ್ರ ಯತ್ನಾಳ್ ಅವರ ಪರವಾಗಿ ನಿಂತಿದ್ದಾರೆ. ಆದ್ರೆ ಪ್ರತಾಪ್ ಸಿಂಹ ಅವರ ನಡೆ ಆಗಿರ್ಬೋದು ಮತ್ತೆ ಅರವಿಂದ್ ಲಿಂಬಾವಳಿ ನಡೆ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಂಡಿರುವಂತದ್ದು. ಯಾಕಂದ್ರೆ ಈಗ ಉಚ್ಚಾಟನೆಗೊಂಡಿರ್ತಕ್ಕಂಥ ನಾಯಕರ ಜೊತೆ ಗುರುತಿಸಿಕೊಂಡಂತ ಸಂದರ್ಭದಲ್ಲಿ ಮತ್ತೆ ಹೈಕಮಾಂಡ್ ನಾಯಕರು ಕೆಂಗಣ್ಣಿ ಗುರಿಯಾಗಬಹುದು, ಮತ್ತೆ ಹೈಕಮಾಂಡ್ ನಾಯಕರು ತಮ್ಮ ವಿರುದ್ಧವಾಗಿ ಏನಾದರೂ ಕ್ರಮವನ್ನು ಕೈಗೊಳ್ಳಬಹುದು. ಹಾಗಾಗಿನೇ ಅವರು ಒಂದಷ್ಟು ಆಲೋಚನೆಯನ್ನು ಮಾಡ್ತಾರೆ, ಯತ್ನಾಳ್ ಅವರ ಪರವಾಗಿ ನಿಲ್ಲಬೇಕಾ ಅಥವಾ ಬೇಡ ಅನ್ನುವಂಥದ್ದು. ಆದ್ರೆ ಇವತ್ತಿನ ಸಭೆಯಲ್ಲಂತೂ ಜಿ ಎಂ ಸಿದ್ದೇಶ್ವರ ಎಲ್ಲರೂ ಕೂಡ ಸೇರ್ಕೊಂಡು ಇಲ್ಲ ಒಂದ್ ಕಡೆ ಮತ್ತೊಮ್ಮೆ ಹೈಕಮಾಂಡ್ ನಾಯಕರಿಗೆ ಒತ್ತಡ ಹಾಕುವಂತ ನಿಟ್ಟಿನಲ್ಲಿ ಈಗಾಗಲೇ ಕಾರ್ಯತಂತ್ರವನ್ನು ರೂಪಿಸ್ತಿರುವಂತದ್ದು.
ಓಕೆ
ಪೃಥ್ವಿರಾಜ್.
ಓಕೆ ಕೃಷ್ಣ, ಹಾಗೆ ಸಂಪರ್ಕ.